ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ನಿನ್ನೆ ಮುಂಜಾನೆ ಒಂಬತ್ತು ಗಂಟೆಯ ಸುಮಾರು ಮುನವಳ್ಳಿಯ ವಾರ್ಡ್ ನಂಬರ್ ಆರರ ಜಿಡ್ಡಿ ಬಸೂತಿ ಹತ್ತಿರ ಬಾಳಿಕಾಯಿ ಟಿಸಿಯ ವಿದ್ಯುತ್ ವೈಯರ್ ಹರಿದು ದಾರಿಯ ಮಧ್ಯೆ ನೆಲಕ್ಕೆ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇದೇ ರಸ್ತೆಯ ಮಾರ್ಗವಾಗಿ ನೂರಾರು ಸಂಖ್ಯೆಯಲ್ಲಿ ಶಾಲಾ ಮಕ್ಕಳು ಶಾಲೆಗೆ ನಡೆದುಕೊಂಡು ಹೋಗ್ತಾರೆ. ಶಾಲೆಗೆ ಹೋಗುವ ವೇಳೆಗಿಂತ ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಂಚೆ ಟಿಸಿ ವಿದ್ಯುತ್ ವೈಯರ್ ಕಟ್ಟಾಗಿ ರಸ್ತೆಯ ಮೇಲೆ ಬಿದ್ದಿದೆ. ಆ ಸಮಯದಲ್ಲಿ ಯಾರೂ ಇಲ್ಲದಿರುವುದರಿಂದ ದೊಡ್ಡ ಮಟ್ಟದ ಅವಘಡ ಸಂಭವಿಸಿದೆ ತಪ್ಪಿದೆ. ಇದೇ ತರಹ ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಮೇದರ್ ಓಣಿಯ ಕಟ್ಟಿಮನಿ ಇವರ ಮನೆಯ ಮುಂದಿನ ವಿದ್ಯುತ್ ಕಂಬ ಕಟ್ಟಾಗಿ ಜನಗಳ ಮೇಲೆ ಬೀಳುವ ಸಂಭವವಿದೆ. ಈ ಮಾರ್ಗವಾಗಿ ಅನೇಕ ಜನ ಓಡಾಡ್ತಾರೆ ಈ ಮಾರ್ಗವಾಗಿ ಅನೇಕ ಜನ ಓಡಾಡ್ತಾರೆ. ಹೆಸ್ಕಾಂನವರು ಎಚ್ಚೆತ್ತು ಟಿಸಿ ಲೈನ್ ರೀಕಂಡಕ್ಟ್ ಮಾಡಿ ಹಲವಾರು ದಶಕಗಳಿಂದ ಇದ್ದ ಫೋರ್ ಎಸ್ ಎಸ್ ವೈಯರ್ ಬದಲು ರಾಬಿಟ್ ವೈಯರ್ ಹಾಕಬೇಕು ಅಂತ ಜನ ಆಗ್ರಹ ಮಾಡ್ತಾ ಇದ್ದಾರೆ. ಇಲ್ಲವಾದಲ್ಲಿ ಮುಂದಿನ ದಿನಮಾನದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿಯನ್ನ ಹೆಸ್ಕಾಂ ಮುನವಳ್ಳಿ ಅಧಿಕಾರಿಗಳೇ ಆಗಿರ್ತಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಗೆ ಪರಿಹಾರವನ್ನು ಒದಗಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನದಲ್ಲಿ ಶಾಲೆಯ ಮಕ್ಕಳು, ಪೋಷಕರು ಹಾಗೂ ಜನ ಪ್ರತಿಭಟನೆ ಮಾಡುವ ಸಂಭವ ಇದೆ.